ಹವಾಲ್ದಾರ್ ಕಾಡಪ್ಪ ಯಮನಪ್ಪ ಮಾದಿಗರ ಇವರು ಭಾರತೀಯ ಸೈನ್ಯದಲ್ಲಿ ಇಪ್ಪತ್ತೆರಡು ವರ್ಷ ಭಾರತೀಯ ಸೇವೆ ಮಾಡಿ ತಮ್ಮ ಹುಟ್ಟೂರಿಗೆ ಬಂದರು. ಇವರನ್ನು ಕೇಸ್ತಿ ಊರಿನ ಹಾಲಿ ಹಾಗೂ ಮಾಜಿ ಸೈನಿಕರು, ಸಮಸ್ತ ಗಣ್ಯಮಾನ್ಯರು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡರು. ಕನ್ನಡ ಗಂಡು ಮಕ್ಕಳ ಶಾಲೆ ಕೇಸ್ತಿಯ ಮುಖ್ಯೋಪಾಧ್ಯಾಯರಾದ ಶ್ರೀ ರುದ್ರಾಪುರಿ ಇವರು ತಮ್ಮ ಶಾಲೆಯ ಮಕ್ಕಳಿಗೆ ಭಾರತೀಯ ಸೈನ್ಯದ ಸಮವಸ್ತ್ರವನ್ನು ಧರಿಸಿ ಒಂದು ಹೆಣ್ಣು ಮಕ್ಕಳ ಲೇಜಿಮ್ ಕಾರ್ಯಕ್ರಮವನ್ನ ಸುಂದರವಾಗಿ ಮಾಡುತ್ತಾ ಕಾರ್ಯಕ್ರಮದ ಆವರಣದವರೆಗೆ ಸ್ವಾಗತಿಸಿದರು. ಸರ್ಕಾರಿ ಪ್ರೌಢಶಾಲೆ ಕೇಸ್ತಿ ಮುಖ್ಯೋಪಾಧ್ಯಾಯರಾದ ಸುರೇಶ್ ಬಾಗೋಜಿಯವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸಿದ್ದರು ಹಾಗೂ ಹವಲ್ದಾರ್ ಕಾಡಪ್ಪ ಯಮನಪ್ಪ ಮಾದಿಗರಿವರನ್ನು ಅದ್ಧೂರಿಯಾಗಿ ವಾದ್ಯಮೇಳದೊಂದಿಗೆ ಆ ಮೆರವಣಿಗೆಯನ್ನು ಮಾಡುತ್ತಾ ಕೇಸ್ತಿ ಪ್ರೌಢಶಾಲೆ ಆವರಣದ ಮಹದ್ವಾರದವರೆಗೆ ಕರೆದುಕೊಂಡು ಬಂದು ಅಲ್ಲಿಂದ ಹೂವನ್ನು ಹಾರಿಸುತ್ತಾ ಸ್ವಾಗತಿಸಿದರು ಮತ್ತು ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಗೊಳಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ರಮೇಶ್ ಪೂಜಾರಿ ಹಾಗೂ ಉಮೇಶ್ ಕಂಬಳ, ಹಾಲಿ ಹಾಗೂ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಸದಾಶಿವ ಗಡಗಲಿ ಹಾಗೂ ಉಪಾಧ್ಯಕ್ಷರಾದ ಸುರೇಶ್ ಸಂಕಣ್ಣವರ, ಶಿವಾನಂದ ವಾಡಿ, ಮಹಾವೀರ ಸೂರ್ಯವಂಶಿ, ಸುಭಾಷ್ ಶೆಟ್ಟಿಪಾಗೋಳ, ಸುಧಾಕರ್ ಶಮನೇವಾಡಿ, ಮಹಾವೀರ ಬೆಡಕಿಹಾಳ ಮತ್ತು ಬಾಬು ಕಂಕನವಾಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sadanand M H, J K News Kannada, Hukkeri.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ನನ್ನ ಹೆಸರು ನಾಯಕ್ ಕಡಪ. ಇಪ್ಪತ್ತೆರಡು ವರ್ಷ ಕಾಲ ನಾನು ಭಾರತೀಯ ಸೇವೆ ಮಾಡಿ ನಮ್ಮ ತಾಯಿನಾಡಿಗೆ ವಾಪಸ್ ಮರಳಿ ಕೇಸ್ತಿ ಗ್ರಾಮಕ್ಕೆ ಬಂದಿದ್ದೇನೆ. ಮಿಲಿಟ್ರಿ ಭಾಳ ತಾಕತ್ತಿದೆ. Military, Indian Army Indian Army ಅಂತಂದ್ರೆ ಒಂದು ತಾಕತ್ತ, ಒಂದು ಹಿಮ್ಮತ್ತ, ಒಂದು ಹೋಸ್ಲಾ, ಅಭಿಮಾನ. ಎಷ್ಟು ಹೇಳಿದ್ರು ಕಡಿಮೆ ಇಂಡಿಯನ್ ಆರ್ಮಿ ಬಗ್ಗೆ. ಈ ವರದಿಯಲ್ಲಿ ಇಷ್ಟು ತಾಕತ್ತೈತಿ, ಇಷ್ಟು ಗೌರವ ಐತಿ. ನಮ್ಮ ಭಾರತ ಮಾತೆಯ ಸೇವೆ ಮಾಡಕ್ ನನಗೊಂದು ಉಪಕಾರ ಸಿಕ್ಕೈತಿ, ಅವಕಾಶ ಸಿಕ್ಕೈತಿ. ನಮ್ಮ ಅವ್ವ ಅಪ್ಪಗೆ ನಾ ಹುಟ್ಟಿದೆ ಹುಟ್ಟಿದಕ್ಕೆ ಸ್ವಾರ್ಥಕ ಆಯ್ತು ಅನ್ನೋ ಇದು ಎರಡು ಮಾತು ಹೇಳಿ ನಮ್ಮ ಊರಿಗೆ ವಾಪಸ್ ಬಂದದಕ್ಕ ನನಗೆ ತುಂಬಾ ಖುಷಿ ಆಗೈತಿ. ಮಾಜಿ ಮತ್ತು ಹಾಲಿ ಸೈನಿಕರು, ಇದು ಇನ್ನೊಂದು ನಮ್ಮ ಸಣ್ಣ ಮಕ್ಕಳಿಗೆ ಭಾರಿ ಒಂದು ಪ್ರೋತ್ಸಾಹ, ಒಂದು ಕುತೂಹಲ, ನಾನು ಮಿಲಿಟ್ರಿಗೆ ಹೋಗ್ಬೇಕು ಅನ್ನೋದು ಎಲ್ಲಾ ಮಕ್ಕಳಲ್ಲಿ ಬರ್ತದೆ. ಅದಕ್ಕೆ ಇದೇನ್ ನನ್ ಸ್ವಾಗತ ಮಾಡಿದರು. ಇದನ್ನೆಲ್ಲ ನೋಡಿ ಎಲ್ಲಾ ಮಕ್ಕಳು ಮಿಲಿಟ್ರಿಗೆ ಹೋಗ್ಬೇಕು, ನಾನು ಮಿಲಿಟ್ರಿಗೆ ಹೋಗಿ ದೇಶದ ಸೈನಿಕನಾಗಬೇಕು ಅನ್ನೋದ ಅವ್ರ ಮನಸ್ಸಿನಾಗ ಬರ್ತೈತಿ ಅನ್ನೋಂದ ಈ ಮಾತಿನಿಂದ ಹೇಳಲು ಬಯಸ್ತೇನೆ. ಹೀಗಾಗಿ ನಾನು ಭಾರತ ಸೇನೆಯಲ್ಲಿ ಇಪ್ಪತ್ತೆರಡು ವರ್ಷ ಕಾಲ ಸೇವೆ ಸಲ್ಲಿಸಿ, thank you, ಧನ್ಯವಾದ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವಂದೇ!
ಒಂದೇ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.